ಲಿಂಗಾಯತ ಪಂಚಮಸಾಲಿಗಳು ಜಾತಿ ಗಣತಿಯಲ್ಲಿ ಏನೇನು ಬರೆಸಬೇಕು ಎನ್ನುವ ಕುರಿತು ಸೆಪ್ಟೆಂಬರ್ ಹದಿನಾಲ್ಕರಂದು ಮಧ್ಯಾಹ್ನ ಮೂರು ಗಂಟೆಗೆ ಚಿಕ್ಕೋಡಿ ಪಟ್ಟಣದ ಕೇಶವ ಕಲಾಭವನದಲ್ಲಿ ಸಭೆ ಆಯೋಜಿಸಲಾಗಿದೆ ಎಂದು ಕೂಡಲ ಸಂಗಮದ ಬಸವ ಜಯ ಮೃತ್ಯುಂಜಯ ಸ್ವಾಮೀಜಿಗಳು ಹೇಳಿದರು. ಅವರು ಚಿಕ್ಕೋಡಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು. ರಾಜ್ಯ ಸರ್ಕಾರದಿಂದ ಜಾತಿ ಗಣತಿಗೆ ನಿರ್ಧಾರ ಮಾಡಿದ ಹಿನ್ನೆಲೆಯಲ್ಲಿ ಸಭೆಯಲ್ಲಿ ಸಲಹೆ ನೀಡಲು ಹೆಚ್ಚಿನ ಸಂಖ್ಯೆಯಲ್ಲಿ ಸಮಾಜದ ಬಾಂಧವರು ಆಗಮಿಸುವಂತೆ ಸ್ವಾಮೀಜಿಗಳು ಮನವಿ ಮಾಡಿದರು. ಇನ್ನು ಇದೇ ಸಮಯದಲ್ಲಿ ರಾಜ್ಯ ಕಾರ್ಯಕಾರಿಣಿ ಸಭೆ ನಡೆಯಲಿದ್ದು, ಸಭೆ ಬಳಿಕ ಏನು ನಮೂದಿಸಬೇಕು ಎಂದು ಸಮಾಜದ ಬಾಂಧವರಿಗೆ ತಿಳಿಸಲಾಗುವುದು ಎಂದು ಬಸವ ಜಯ ಮೃತ್ಯುಂಜಯ ಸ್ವಾಮೀಜಿಗಳು ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಸುಧಾಕರ್ ಪಾಟೀಲ್, ಚಿದಾನಂದ ಕಪ್ಲಿ, ಅಶೋಕ್ ಹರ್ಗಾಪುರೆ, ಮಹಾದೇವ್ ಇಟ್ಟಿ, ಮಹಾದೇವ್ ಭೆಂಡವಾಡೆ, ದುಂಡಪ್ಪ ಕೊಟ್ಟೆಬ್ಗೋಳ್, ಜಯಾನಂದ ಕಪ್ಲಿ, ರಾಜು ಹುದ್ದಾರ್, ದೇವಪ್ಪ ಕಾಮಗೌಡ, ಸಿದ್ದಪ್ಪ ಕಾಮಗೌಡ, ಮೀನಾಕ್ಷಿ ಪಾಟೀಲ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಕರ್ನಾಟಕ ಸರ್ಕಾರದ ರಾಜ್ಯ ಹಿಂದುಳಿದ ವರ್ಗದ ಆಯೋಗ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿಂದ ರಾಜ್ಯಾದ್ಯಂತ ಜಾತಿ ಗಣತಿಯನ್ನು ಮಾಡಲು ಈಗಾಗಲೇ ತೀರ್ಮಾನ ಕೈಗೊಂಡಿದೆ, ಸಿದ್ಧತೆ ಮಾಡಿಕೊಂಡಿದೆ.
ಹಲೋ. ಹ್ಞೂ.
ಈ ಕುರಿತಾಗಿ ಲಿಂಗಾಯತ ಪಂಚಮಸಾಲಿಗಳು ಜಾತಿ ಗಣತಿಯಲ್ಲಿ ಯಾವುದನ್ನು ಬರೀಬೇಕು ಅಂತೇಳಿ ಕುರಿತು ಸಮಾಲೋಚನೆ ಮಾಡಲಿಕ್ಕೋಸ್ಕರವಾಗಿ ಸೆಪ್ಟೆಂಬರ್ ಹದಿನಾಲ್ಕನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆಗೆ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಮಹಾನಗರದಲ್ಲಿರುವ ಕೇಶವ ಕಲಾಭವನದಲ್ಲಿ ರಾಜ್ಯ ಪಂಚಮಸಾಲಿ ವಕೀಲರ ರಾಜ್ಯ ಕಾರ್ಯಕಾರಿಣಿಯನ್ನು ಮತ್ತು ಎರಡನೇ ಹಂತದ ಚಿಂತನಾ ಸಭೆಯನ್ನು ಕರೆಯಲಾಗಿದೆ.
ಬಂದರ್ ಬಂದರ್. ಹ್ಞೂ ಹ್ಞೂ.
ಈ ಚಿಂತನಾ ಸಭೆಗೆ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಯ ಎಲ್ಲ ತಾಲೂಕಿನ ವಕೀಲರ ಪರಿಷತ್ತಿನ ಪದಾಧಿಕಾರಿಗಳು ಮತ್ತು ಎಲ್ಲ ವಕೀಲರ ಬಂಧುಗಳು, ನಮ್ಮ ಬೆಳಗಾವಿ ಜಿಲ್ಲೆಯ ಎಲ್ಲ ತಾಲೂಕುಗಳ ವಕೀಲರ ಪರಿಷತ್ತಿನ ಪದಾಧಿಕಾರಿಗಳು ಆಗಮಿಸಿ ಸೂಕ್ತ ಸಲಹೆಗಳನ್ನು ನೀಡಬೇಕು ಅಂತೇಳಿ ಮನವಿ ಮಾಡಿಕೊಳ್ತೀನಿ. ಇದರೊಂದಿಗೆ ನಮ್ಮ ಬೆಳಗಾವಿ ಜಿಲ್ಲೆಯ ಪಂಚಮಸಾಲಿ ಸಂಘಟನೆಗಳ ವಿವಿಧ ಘಟಕಗಳ ಎಲ್ಲ ತಾಲೂಕು ಅಧ್ಯಕ್ಷರುಗಳು ಬರಬೇಕು ಅಂತೇಳಿ ಮನವಿ ಮಾಡಿಕೊಳ್ತೀನಿ. ರಾಜ್ಯದ ಸಮಾಜ ಬಂಧುಗಳೇ, ಈಗಾಗಲೇ ಈ ಜಾತಿ ಗಣತಿಯಲ್ಲಿ ಯಾವುದನ್ನು ನಮೂದಿಸಬೇಕು ಅಂತೇಳಿ ಚರ್ಚೆ ಮಾಡಲಿಕ್ಕೋಸ್ಕರವಾಗಿ ಕಳೆದ ತಿಂಗಳು ವಿಜಯಪುರದಲ್ಲಿ ರಾಜ್ಯ ಕಾರ್ಯಕಾರಿಣಿಯ ಚಿಂತನ ಸಭೆಯನ್ನು ಕರೆಯಲಾಗಿತ್ತು. ಆ ಚಿಂತನ ಸಭೆಗೆ ಸುಮಾರು ಹದಿಮೂರು ಜಿಲ್ಲೆಯ ವಕೀಲರ ಪರಿಷತ್ತಿನ ಪದಾಧಿಕಾರಿಗಳು ಬಂದು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಅದಾದ ನಂತರದಲ್ಲಿ ಎರಡು ಬಾರಿ ವಕೀಲರ ಪರಿಷತ್ತಿನ ಗೂಗಲ್ ಮೀಟ್ ಕರೆದಿದ್ವಿ. ನಮ್ಮ ಪಂಚಮಸಾಲಿ ಸಮಾಜದ ಎಲ್ಲ ಜಿಲ್ಲಾಧ್ಯಕ್ಷರೊಂದಿಗೂ ಸಮಾಲೋಚನೆ ಮಾಡಲಾಗಿದೆ. ಈ ಹಿನ್ನೆಲೆ ಒಳಗೆ ಸೆಪ್ಟೆಂಬರ್ ಹದಿನಾಲ್ಕನೇ ತಾರೀಕು ಒಂದು ಸೂಕ್ತವಾಗಿರ್ತಕ್ಕಂಥ ನಿರ್ಧಾರಗಳನ್ನು ಕೈಗೊಳ್ಳಲಿಕ್ಕೋಸ್ಕರವಾಗಿ ಮತ್ತೊಮ್ಮೆ ಎರಡನೆಯ ಚಿಂತನಾ ಸಭೆಯನ್ನು ಚಿಕ್ಕೋಡಿ ಮಹಾನಗರದಲ್ಲಿ ಕರೆಯಲಾಗಿದೆ. ಚಿಕ್ಕೋಡಿ ತಾಲೂಕು ಮೊದಲಿಂದನೂ ಪಂಚಮಸಾಲಿ ಮೀಸಲಾತಿ ಹೋರಾಟಕ್ಕೆ ನಮಗೆ ಭಾಳ ಸಹಕಾರ ಕೊಟ್ಟಿರ್ತಕ್ಕಂಥ ತಾಲೂಕು. ಕರ್ನಾಟಕದ ಯಾವುದೇ ಮೂಲೆಗಳಲ್ಲಿ ಪಂಚಮಸಾಲಿ ಸಭೆ ಕರೆದಾಗ ಅವರೆಲ್ಲ ತನು ಮನ ಧನದಿಂದ ಬೆಂಬಲಿಸಿಕೊಂಡು ಬಂದಿರತಕ್ಕಂಥದ್ದು. ಹಾಗಾಗಿ ಈಗಾಗಲೇ ನಮ್ಮ ವಕೀಲರ ಪರಿಷತ್ತು ಸ್ಥಾಪನೆ ಆದಾಗಿಂದ ಬೆಳಗಾವಿ, ಹುಬ್ಬಳ್ಳಿ, ನಂತರದಲ್ಲಿ ಬೆಂಗಳೂರು, ಅದಾದ ನಂತರದಲ್ಲಿ ವಿಜಯಪುರ ಎಲ್ಲ ಕಡೆಯೂ ರಾಜ್ಯ ಮಟ್ಟದ ಕಾರ್ಯಕಾರಿಣಿ ಸಭೆಯಾಗಿದೆ. ಮೊಟ್ಟ ಮೊದಲ ಬಾರಿಗೆ ಚಿಕ್ಕೋಡಿ ನಡೆಯುವಂಥ ರಾಜ್ಯ ಪಂಚಮಸಾಲಿ ವಕೀಲರ ಕಾರ್ಯಕಾರಿಣಿ ಸಭೆಗೆ ಎಲ್ಲ ವಕೀಲರು ತಪ್ಪದೇ ಇದನ್ನೇ ನನ್ನ ಆಮಂತ್ರಣ ತಿಳ್ಕೊಂಡು ನೀವೆಲ್ಲರೂ ಬಂದ್ಬಿಟ್ಟು ಈ ಜಾತಿ ಗಣತಿಯಲ್ಲಿ ಪಂಚಮಸಾಲಿಗಳು ಯಾವುದನ್ನು ನಮಿಸಿ ನಮೂದಿಸಿದರೆ ನಮ್ಮ ನಿಖರವಾದಂಥ ಅಂಕಿ ಸಂಖ್ಯೆ ಗೊತ್ತಾಗುತ್ತೆ. ನಮ್ಮ ಮಕ್ಕಳ ಶಿಕ್ಷಣ ಮತ್ತು ಯುವಕರ ಉದ್ಯೋಗಕ್ಕೆ ಮೀಸಲಾತಿ ಚಳವಳಿಗೆ ಯಾವುದು ಬರ್ಸಿದ್ರೆ ಅನುಕೂಲ ಆಗುತ್ತೆ ಮತ್ತು ಸಾಮಾಜಿಕವಾಗಿ ರಾಜಕೀಯವಾಗಿ ನಮ್ಮ ಸಮಾಜಕ್ಕೆ ಏನು ಅನುಕೂಲ ಆಗುತ್ತೆ ಅದನ್ನು ಯಾವುದನ್ನು ಬರೆಸ್ಬೇಕನ್ನೋ ಕುರಿತು ಒಂದು ಸೂಕ್ತವಾದ ತೀರ್ಮಾನಗಳನ್ನು ಕೈಗೊಳ್ಳಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಹಾಗಾಗಿ ಅವತ್ತು ನಾವೆಲ್ಲ ಕೂತ್ಕೊಂಡು ಒಂದು ನಿರ್ಧಾರವನ್ನು ಕೈಗೊಳ್ತೀವಿ. ಆ ನಿರ್ಧಾರ ಕೈಗೊಂಡ ನಂತರದಲ್ಲಿ ಮತ್ತೊಮ್ಮೆ ನಮ್ಮ ಪಂಚಮಸಾಲಿ ಸಮಾಜದ ಎಲ್ಲ ಹಾಲಿ ಮಾಜಿ ಶಾಸಕರ ಸಭೆಯನ್ನು ಸಹ ಶೀಘ್ರದಲ್ಲಿ ಕರಿತೀವಿ. ಆ ಕಾರಣಕ್ಕೋಸ್ಕರವಾಗಿ ಈ ಪಂಚಮಸಾಲಿ ವಕೀಲರ ಪರಿಷತ್ತಿನ ರಾಜ್ಯ ಕಾರ್ಯಕಾರಿಣಿ ಎರಡನೇ ಚಿಂತನ ಸಭೆಗೆ ತಾವೆಲ್ಲರೂ ಸಹ ಭಾಗವಹಿಸಬೇಕು ಅಂತೇಳಿ ಮತ್ತೊಮ್ಮೆ ಮನವಿ ಮಾಡ್ಕೊಳ್ತಾ, ಬರುವಂಥ ಎಲ್ಲ ನಮ್ಮ ವಕೀಲರ ಪರಿಷತ್ತಿನ ಪದಾಧಿಕಾರಿಗಳಿಗೆ ಏನು ಮಧ್ಯಾಹ್ನ ಎರಡು ಗಂಟೆಗೆ ಎಲ್ಲರಿಗೂ ಪ್ರಸಾದ ವ್ಯವಸ್ಥೆಯನ್ನು ಇಲ್ಲಿನ ಚಿಕ್ಕೋಡಿ ವಕೀಲರ ಪರಿಷತ್ನವರು ಏರ್ಪಡಿಸಿದ್ದಾರೆ. ಮೂರು ಗಂಟೆಗೆ ಸಭೆ ಆರಂಭವಾಗುತ್ತೆ. ಒಂದು ತಾಸಲ್ಲೇ ಸಭೆಗಳ ಮುಗಿಸ್ಕೊಂಡು ಮಾಧ್ಯಮಗೋಷ್ಠಿ ಮೂಲಕವಾಗಿ ಚಿಂತನೆಗಳನ್ನು, ಸಲಹೆಗಳನ್ನು ಕೊಟ್ಟಿರೋ ಸಲಹೆಗಳನ್ನು ಮತ್ತು ಏನು ತೀರ್ಮಾನ ಕೈಗೊಳ್ಳೋದಿವೆ ಆ ಎಲ್ಲ ತೀರ್ಮಾನಗಳನ್ನು ನಾಡಿನ ಜನತೆಗೆ ಹೇಳಕ್ಕೆ ಇಚ್ಛೆಪಡ್ತೇನೆ. ಹಾಗಾಗಿ ನಮ್ಮ ಪಂಚಮಸಾಲಿಗಳು ಯಾವುದೇ ಸಂಘಟನೆಗಳು ಹೇಳುವಂಥ ಹೇಳಿಕೆಗಳನ್ನು ನಂಬಬಾರ್ದು, ಯಾವುದೇ ವಾಟ್ಸಪ್ ಮೆಸೇಜ್ಗಳನ್ನು ನಂಬಿ ಅದರಂತೆ ಬರೆಸೋ ಪ್ರಯತ್ನ ಮಾಡಬಾರ್ದು. ಕರ್ನಾಟಕದಲ್ಲಿ ಲಿಂಗಾಯತರ ಪರವಾಗಿ ನೂರಾರು ಸಾವಿರಾರು ಸಂಘಟನೆಗಳಿವೆ, ನೂರಾರು ಸಾವಿರಾರು ಮಠಮಾನ್ಯಗಳಿವೆ. ಒಬ್ಬೊಬ್ಬರೊಂದು ಮಾತು ಹೇಳ್ತಾರೆ. ಇದು ನಮ್ಮ ಪಂಚಮಸಾಲಿ ಸಂಘಟನೆಗೆ ಬಿಟ್ಟಿರುವಂಥ ವಿಚಾರದಿಂದ ಪಂಚಮಸಾಲಿ ಮೀಸಲಾತಿ ಬಗ್ಗೆ ಪಂಚಮಸಾಲಿ ಸ್ವಾಮಿಗಳಾಗಿರ್ತಕ್ಕಂಥ ನಾವುಗಳು ನಮ್ಮ ಸಂಘಟನೆಗಳಿಗೆ ಮಾತ್ರ ಪಂಚಮಸಾಲಿ ಏನು ಬರೆಸ್ಬೇಕು ಅಂತ ಹೇಳುವಂಥ ಒಂದು ಅವಕಾಶವಿದೆ, ಅಧಿಕಾರವಿದೆ. ಉಳಿದ ಸಂಘಟನೆಗಳ ಯಾವುದೇ ಹೇಳಿಕೆಗಳನ್ನು ಯಾರು ಸಹ ಗಣನೆ ತೆಗೆದುಕೊಳ್ಬಾರ್ದು ಅನ್ನುವಂಥ ಮನವಿಯನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತಾ, ಒಟ್ಟಾರೆ ಎಲ್ಲರೂ ಕೂತ್ಕೊಂಡು ಈ ಈ ಬರುವಂಥ ಆ ಜಾತಿ ಸಮೀಕ್ಷೆಯಲ್ಲಿ ನಿಖರವಾಗಿರ್ತಕ್ಕಂಥ ಅಂಕಿ ಸಂಖ್ಯೆಗಳನ್ನು ಬರೆಸುವಂಥ ಹಿನ್ನೆಲೆಯೊಳಗೆ ಎಲ್ಲ ಗ್ರಾಮ, ನಗರ, ತಾಲೂಕು, ಜಿಲ್ಲಾ ಮತ್ತು ರಾಜ್ಯ ಮಟ್ಟದ ಎಲ್ಲ ಪದಾಧಿಕಾರಿಗಳು ಸಕ್ರಿಯವಾಗಿ ಇದೊಂದು ಅಭಿಯಾನ ರೀತಿಯಲ್ಲಿ ತಾವೆಲ್ಲ ಇದನ್ನು ಬೆಳೆಸಬೇಕು ಅನ್ನೋಂಥ ಮಾತು ಹೇಳ್ತಾ, ತಪ್ಪದೇ ಚಿಕ್ಕೋಡಿಗೆ ತಾವೆಲ್ಲ ಹದಿನಾಲ್ಕನೇ ತಾರೀಕು ಭಾನುವಾರ ಮಧ್ಯಾಹ್ನ ಮೂರು ಗಂಟೆಗೆ ಕೇಶವ ಕಲಾಭವನ ಚಿಕ್ಕೋಡಿ ತಾವೆಲ್ಲ ವಕೀಲರು ಬರಬೇಕು ಅಂತೇಳಿ ಮತ್ತೊಮ್ಮೆ ಈ ವಕೀಲರ ನಮ್ಮ ಚಿಕ್ಕೋಡಿ ಮಾಧ್ಯಮ ಗೋಷ್ಠಿ ಮೂಲಕವಾಗಿ ನಾಡಿನ ಜನತೆ ಮನವಿ ಮಾಡ್ಕೊಳ್ತೀನಿ. ಶರಣು ಶರಣಾರ್ಥಿಗಳು.